ಲೇ ಚಿನ್ನ, ಓ ಮಾವನ ಜೊತೆ ಕೂತಿರ ಚಂದ ನೋಡಿ ಹೆಂಗ್ ಕೂತಿದ್ದನು. ಬಲ ಬಾ. ಸೂರ್ಯ ಅವ್ರೆ ನೋಡಿ ಹೆಂಗ್ ಕೂತಿದ್ದನು. ಅಲ್ಲ, ನಾನ್ ಕರೆದ್ರೆ ಬರ್ನಿಲ್ಲ, ನೀವು ಕರ್ತಷ್ಟೇ ಹೆಂಗ್ ಬಂದವನು? ಇಲ್ಲ ಬೈಲಿ ಬೈಲಿ, ಚಾಕ್ಲೇಟ್ ತಗೊಟ್ಟನು ಬೈಲಿ. ನಿಮ್ಮ ಮಾವ ಸರಿಲ್ಲ ಬೈಲಿ, ಕೇಳಿದೆ ಏನು ತಕೊಡಕ್ಕಿಲ್ಲ, ನಾನು ತಕೊಟ್ಟನು ಬಾ.
ಏನು ನಂದಿನಿ, ನೀವಂತೂ ಇವನ್ ಮೇಲೆ ಚಾಡಿ ಹೇಳ್ತಿದ್ದೀರ ನನ್ನ ಮೇಲೆ.
ಮತ್ತೆ ಅವ್ನು ಯಾರಳಿಯ? ನನ್ನ ಅಳಿಯ ತಾನೆ. ಓ, ನಿಮ್ಮ ಜೊತೆ ಹೆಂಗ್ ಕೂತಿದ್ದನು? ಲೋ ಬೈಲಿ ನೀನು, ಬೈಗ ಎತ್ರಕ್ ಬೈಲಿ ನೀನು, ಬೈಲಿ ಬೈಲಿ ಬೈಲಿ. ಓ ಕಳ್ಳ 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 ನೋಡಿ ಹೆಂಗ್ ಬಂದು ಕೂತಿದ್ದನು, ಸದ್ದುವಿಲ್ಲ ಏನೂ ಇಲ್ಲ. ನೀವು ಬಂದ ತಕ್ಷಣ ಅವನಿಗೆ ಚಾಕ್ಲೇಟ್ ಲಂಚ ಕೊಟ್ಬಿಟ್ಟು ನೀವು ನಿಮ್ಮ ಕಡೆಗೆ ಮಾಡ್ಕೊಳ್ಬೇಕಂತ ಕಳಿ ನೀವು ಮೋಸ ಮಾಡ್ಬಿಟ್ರಿ, ಲಂಚ ಕೊಟ್ಬಿಟ್ಟು ಗೀಟಿಸ್ಕೊಬಿಟ್ರಿ.
ನೋಡಿ ನಂದಿನಿ ಅವರೇ, ಅದೆಲ್ಲ ನನಗೆ ಗೊತ್ತಿಲ್ಲ. ಏನೋ ನೀವು ಕರ್ಕೊಬಿಡಿ ನೋಡೋಣ ಈ ಮಗುನ.
ಕರ್ಕೊಳ್ಳಿ, ನಾನು ಆಮೇಲೆ ಕರ್ಕಂತೀನಿ ಕರ್ಕತೀನಿ ಕತೆ. ಹ್ಞೂ, ನೀವೇನು ಊರಿಗೆ ಹೋಯ್ತೀನಿ ಅಂತಿದ್ರಲ್ಲ, ಕೂರ್ಸ್ಕೊಳ್ಳಿ, ಸಿಕ್ಕಿಲ್ಲ. ಇಲ್ಲ ನಿನ್ನ ನಮ್ಮ ಮನೆ ಹೇಳಿದ್ ಮಾಡ್ಕತೀವಿ ಬಾ ಬಾ, ನಿನ್ನ ಹೇಳಿದ್ ಮಾಡ್ಕತೀವಿ. ಭಾರಿ ಚೆನ್ನಾಗವಳೆ ನಮ್ಮ ಮನೇಲಿ, ಮುದ್ದು ಮುದ್ದು ಕವಳೆ. ಹಾಂ, ನಮಗೂ ಏನು ಮಗ ಆಗ್ಬಿಟ್ರೆ ಇಬ್ಬರಲ್ಲಿ ಒಬ್ರು ಗ್ಯಾರಂಟಿ ಕೊಟ್ಬಿಟ್ಟು ಅಳಿದ್ ಮಾಡ್ಕೊಬಿಡ್ತೀನಿ.
ನಂದಿನಿ, ಎಲ್ಲನೂ ನೀವೇ ಮಾತಾಡ್ಕೊಬಿಟ್ರೆ ಸಾಕಾ? ಇವನು ಕೇಳೋದು ಬೇಡವಾ?
ಏ ಅವನೇನು ಕೇಳೋದು, ನಾನೇ ಹೇಳ್ತಾ ಇಲ್ವಾ ಪಾರತಿನ ಕೇಳಿನಿ ಅಳಿನ್ ಮಾಡ್ಕತೀನಿ ಅಂತ. ಅವಳಂತೂ ನೆಗಡ್ಕೊಂಡವಳೆ, ಹಂಗಂದ್ರೆ ಒಪ್ಕೊಂಡವಳೆ ಅಂತಾನೆ ಅರ್ಥ. ಗ್ಯಾರಂಟಿ ನೋಡ್ಕೊಳ್ಳಿ, ನಮ್ಮ ಮನೆ ಅಳಿನ್ ಮಾಡ್ಕೊಳ್ಳೋದೆಯ. ನಾನು ಮನೇಲೆ ಕರ್ಕೊಗಿರ್ಸ್ಕೊಬಿಡ್ತೀನಿ, ಇಲ್ಲಿಗಿಲ್ಲಿ ಕಳ್ಸಕ್ಕಿಲ್ಲ ನಾನು. ಅಲ್ಲೇ ಮನೆಗೆ ನೋಡ್ಕೊಂಡು ನನ್ನ ಜೊತೆಗೆ ಇರ್ತಾನೆ.
ಎಲ್ಲ ನೀವೇ ಡಿಸೈಡ್ ಮಾಡಿಬಿಡಿ. ಮತ್ತೆ ಇನ್ನೇನು, ನಾನು ಊರಿಗೆ ಹೊರಡ್ಲಾ? ಟೈಮ್ ಆಯಿತು.
ಏ ಬಂದಾಗ್ಲಿಂದ ಒಯ್ತೀನಿ ಅಂತಾನೆ ಕೂತಿದ್ದೀರಲ್ಲ ನೀವಂತವೇ, ಹೋಗ್ಬೇಡಿ ಸುಮ್ಮನಿರಿ. ಅವ್ವ ಅಂದವಳೆ ಒಂದು ವಾರ ಉಳ್ಕೊಳ್ಳಿ ಅಂತ, ಪಾರತಿನ ಒಂದಿಲ್ವ ಉಳ್ಕೊಳ್ಳಿ ಹೋಗ್ಬೇಡಿ ಅಂತ ಅಣ್ಣನೂ ಅಂತೂ. ನೀವು ನೋಡ್ರೆ ಒಯ್ತೀನಿ ಅಂತಿದ್ದೀರಲ್ಲ, ಅಲ್ಲಿ ಏನು ಕೆಲಸ ಇಲ್ಲ, ಅತ್ತೆ ಮಾವ ಎಲ್ಲ ನೋಡ್ಕೊತೀನಿ ಅಂತಂದವ್ರೆ, ಸುಮ್ಮನಿರಿ ಬಾಯಿ ಮುಚ್ಕೊಂಡು ನೀವು. ಅಲ್ಲ ಇವು ಹೆಂಗಿರಿಲಿ ಬಂದಾಗ ಬೇಜಾರಾಯ್ತದೆ ಅಂತಿದ್ರಿ, ಇವನ್ನ ಈಗ ಕರ್ಕೊಂಡು ಕೂತ್ಕೊಳ್ಳಿ, ಈಗ ಏನಕ್ಕೆ ಬೇಜಾರಾದದ್ದು? ಹೋದ್ರೆ ಆಯ್ತು ಕತೆ. ಇನ್ನು ಯಾವತ್ತಾರು ಈಗ ಹೆಂಗಿರು ಕೆಲಸ ಇಲ್ಲ, ಇಲ್ಲೇ ಉಳ್ಕೊಳ್ಳಿ, ಜೊತೆಗೆ ಹೋಗೋಕ್ಕಾಯ್ತದೆ ಇಬ್ರುವೆ. ಒಂದು ವಾರ ಇಲ್ಲ 15 ದಿವಸ ಏನು ಉಳ್ಕೊಳಕ್ಕೆ ಇಲ್ಲ. ನೀವಂತೂ ಏನು ಆಡ್ತಿದ್ದೀರಿ ಕಣಪ್ಪ, ನಾನಂತೂ ಬೇಜಾರು ಮಾಡ್ಕೊಬಿಡ್ತೀನಿ ಆಮೇಲೆ. ಉಳ್ಕೊಳ್ಳಿ ಹೋಗಿವ್ರಿ.
ಮನೇಲಿ ಅಮ್ಮ ಅಪ್ಪ ಇಬ್ಬರೇ ಇದ್ದಾರಲ್ಲ, ಹಾಂ, ಅವ್ರಿಗೂ ಅಷ್ಟು ಕೆಲಸ ಹೇಳ್ಬಿಟ್ಟು ಬರೋಕ್ಕಾಗುತ್ತಾ? ಬರ್ತೀನಿ ಬಿಡಿ, ಇನ್ನೊಂದು ವಾರ ಕರ್ಕೊಂಡು ಹೋಗಿ ಬರ್ತೀನಿಲ್ಲ, ಅವಾಗ ಲಾಸ್ಟಲ್ಲಿ ಒಂದಿನ 2 ದಿನ ಇದ್ಬಿಟ್ಟು ಹೋಗೋಣ ಅಂತೆ.
ಸೂರ್ಯಣ್ಣ, ನಂದಿನಿ ಟೀ ಮಾಡ್ಕೊ ಬರೋಣ?
ಏ ಬೇಡ ಪಾರ್ವತಿ, ಇವಾಗ ಇಷ್ಟು ಬಿಸಿಲು ಇದೆಯಲ್ಲ, ಬೇಡ ಬೇಡ ಬಿಡಿ.
ಏ ಬುಡಿ, ಜ್ಯೂಸ್ನೇ ಮಾಡ್ಕೊಬತ್ತೀನಿ ಅದಕ್ಕೇನಂತೆ. ಏ ಪರತೆ ಬುಡು ಸಿಕ್ಕಿರ ಏನು ಜ್ಯೂಸು ಗೀಸು ಏನು ಬೇಡಕತ್ತೆ, ಈಗ ತಾನೇ ಊಟ ಮಾಡ್ಕೊ ಕೂತೀವಿ, ಇನ್ನೇನು ಮಾಡಕ್ ಮಾಡ್ಕೊ ಬಂದು ಈ ಹೊಟ್ಟೆ ತುಂದಂಗೆ ಅದೇ. ಸೂರ್ಯ ಅವರೇ, ನಿಮ್ಗೆ ಏನಾರು ಬೇಕಾ?
ಇಲ್ಲ ಇಲ್ಲ, ನನಗೇನು ಬೇಡ.
ಅಲ್ಲ ಸೂರ್ಯಣ್ಣನ ಜೊತೆ ನೋಡಿ ಹೆಂಗ್ ಬಂದ್ಬಿಟ್ಟಾನೆ ಅವನು. ಇಲ್ಲ ಚಿನ್ನ, ಏ ಇರು ಪರತಿ, ನಿಮ್ಮ ಸೂರ್ಯಣ್ಣ ಅವನಿಗೆ ಬಂದ ತಕ್ಷಣ ಲಂಚ ಕೊಟ್ಬಿಟ್ಟು ಅವ್ರ ಕಡೆಗೆ ಮಾಡ್ಕೊಂಡವ್ರೆ ಕತೆ. ನನಗೂ ಗೊತ್ತಾಗ್ನೇ ಇಲ್ಲ ಕಣ್ ಪರತಿ, ನನಗೂ ಗೊತ್ತಾಗ್ನೇ ಇಲ್ಲ ಈ ಬುದ್ಧಿ ಇಲ್ಲ ಅಂದ್ರೆ ನಾನೇ ಕರ್ಕೊಬಿಡಿವ್ನಿ. ಆಗ್ರಿಂದ ಅವ್ನು ಬುಟ್ಟೆ ಬತ್ತೆಲ್ಲ ನೋಡು ಸದ್ದು ಮಾಡ್ತಾ ಇದ್ದಾನ, ಹೆಂಗ್ ಕೂತಿದ್ದಾನು. ಅವಳೆ ಫೋನು ಗಿನ್ನೆಲ್ಲ ತೋರಿಸ್ಬಿಟ್ಟು ಚೆಂಗ್ಳು ಮಾಡಿ ಕೂರ್ಸವ್ರೆ. ಇವ್ರ ಜೊತೆ ಬಿಟ್ಬಿಟ್ರೆ ಹಾಳು ಮಾಡ್ಕೊಂಡ್ಬಿಡ್ತಾರೆ ಹಂಗೆ. ಹ್ಞೂ, ಹಾಳು ಮಾಡ್ಬಿಡ್ತಾರೆ ಅಷ್ಟೇ.
ಅಯ್ಯೋ ಸುಮ್ಮನಿರಿ ನಂದಿನಿ ಅವರೇ, ಆಮೇಲೆ ಪಾರ್ವತಿ ಅವ್ರು ನಿಜ ಅನ್ಗಿನ್ಕೊಬಿಟ್ಟರು.
ಎಡ ಬುಡಿ, ಅದಕ್ಕೇನಕ್ಕೆ. ಪರತಿ ಏನು ಮಾಡೋಣ ಅಡ್ಗೆ, ಏನಾರು ತಿಂದಿರಾ? ಸೂರ್ಯಣ್ಣ ನೀವೇನಾರು ತಿಂದಿರಾ? ಒಬ್ಗಿಟ್ ಬಿಟ್ಟು ಏನಾರು ಮಾಡ್ಕೊಡಣ?
ಏನು ಬೇಡಿ, ಬನ್ನಿ ನೀವು ಕೂತ್ಕೊಳ್ಳಿ ಬನ್ನಿ ಮೊದಲು.
ಏ ಪರತಿ ಬಾ ಕೂತ್ಕೋ ಬಾ. ಏ ಸಿಕ್ಕಿಲ್ಲ ನೀವು ಕೂತ್ಕೊಳ್ಳಿ. ಏ ಬಾ ಕೂತ್ಕೋ ಬಾ, ಅದಕ್ಕೆ ಹಂಗಾಡ್ತಿದ್ದಿ ನೀನು, ಬಾ ಕೂತ್ಕೋ.
ಏನು ಸೂರ್ಯಣ್ಣ, ಇನ್ನೇನು ಸಮಾಚಾರ? ಊರಿಗೂ ಬಂದಿಲ್ಲ ನೀವು ಅಲ್ಲಿಗೂ, ಇಲ್ಲಿಗಾದ್ರೂ ಬರೋಕಿಲ್ಲ ಕೆಲಸ ಅನ್ಕೊಂಡು.
ಹೌದು ಪಾರ್ವತಿಯವರೇ, ಕೆಲಸ ಇದೆಯಲ್ಲ, ಕೆಲಸ ಮೊದಲೇನೋ ಡ್ಯೂಟಿಗೆ ಹೋಗ್ತಿದ್ದೆ, ಆವಾಗ ಏನೋ ಗೌರ್ಮೆಂಟ್ ರಜೆ ಇರ್ತಿತ್ತಲ್ಲ, ಬರ್ತಾ ಇದ್ದೆ. ಇವಾಗ ಸ್ವಂತ ಬಿಸ್ನೆಸ್ ಅಲ್ವಾ, ನಾವು ಈ ಕಡೆ ರಜೆನೂ ಹಾಕೋಕ್ಕಾಗೋದಿಲ್ಲ. ಆಮೇಲೆ ಅವ್ರಿಗೆ ವಹಿಸಿದ್ರೆ ಮ್ಯಾನೇಜರ್ಗೆ ಹೇಳಿದ್ರೆ ಅವರ ಮ್ಯಾನೇಜರ್ ಅಂದರೆ ಮ್ಯಾನೇಜರ್ ಅಲ್ವಾ, ಅವ್ರು ಅಷ್ಟಕ್ಕಷ್ಟೇ. ನಾವು ಹೋಗಿ ನಿಂತ್ಕೊಂಡು ಮಾಡ್ಸೋದು ಹೆಂಗಿದೆ, ಅವ್ರಿಗೆ ಹೇಳೋದು ಹೆಂಗಿದೆ. ಅಪ್ಪ ಅಮ್ಮ ಇವತ್ತು ಹೋಗ್ತೀನಿ ಅಂತಿದ್ರು, ಅದಕ್ಕೆ ನಂದಿನಿ ಅವರಂತೂ ಉಳ್ಕೊಳ್ಳಿ ಉಳ್ಕೊಳ್ಳಿ ಅಂತ ಹಿಂಸೆ ಮಾಡ್ತಿದ್ದಾರೆ. ಅಮ್ಮನೂ ಹಾಗೆ ಅಂದರು, ನೀವು ಹಾಗೆ ಅಂತಿದ್ದೀರ. ನೋಡೋಣ, ಇವತ್ತೊಂದಿನ ಇದ್ಬಿಟ್ಟು ನಾಳೆ ಮಾರ್ನಿಂಗ್ ಹೊರಟು ಬಿಡ್ತೀನಿ.
ಅಲ್ಲ, ಇನ್ನೊಂದೆರಡು ದಿನ ಉಳ್ಕೊಂಡ್ರೆ ತಾನೇ ಏನು? ನಾವೇನಿಲ್ಲಿ ನಿಮ್ಮನ್ನ ಹೋಗಿ ಅಂತಿದಾವ? ನೀವಂತೂ ಉಳ್ಕೊಳ್ಳಿ ಅಂದರೆ ಉಳ್ಕೊಳ್ಳೋಕ್ಕೂ ಇಲ್ಲ, ಏನೂ ಇಲ್ಲ. ನಂದಿನಿ ನೀನಾರು ಹೇಳು, ಸೂರ್ಯನ ಉಳ್ಕೊಳ್ಳಿ ಹೋಗಿವ್ರಂತೆ. ಹಬ್ಬ ಇತ್ತು ಮುಂದಿನ ವಾರ ಮುಗಿಸ್ಕೊಂಡು ಒಮ್ಮೆಗೆ ಹೋಗಿವ್ರಿ. ನಂದಿನಿ ಇಬ್ರು ಒಟ್ಟಿಗೆ ಬಂದಿದ್ದೀರಿ. ಮಗ ಹೆಂಗಿದ್ದಾಳು? ಚೆನ್ನಾಗಿದ್ದಾಳ? ಏ ಉಂಗನ್ ಪರತಿ ಚೆನ್ನಾಗವಳೆ. ನೋಡ್ಕೊ ಬರಕ್ಕೆ ಹೋಗಿದ್ದ ಅವತ್ತು ಹೊಸಿ ಚೆನ್ನಾಗಿಲ್ಲ. ಏನು ಎಷ್ಟು ಲಕ್ಷಣಗಳೇ ಅಂದಿ, ರುಕ್ಮಿಣಿ ನಂಗೆ ಇರೋದು ಸೇಮು. ಇನ್ನೇನು ಸಮಾಚಾರ ಪರತಿ? ನೀನೇ ಹೇಳ್ಬೇಕು, ನಾವೇನು ಹೇಳೋದು ಸಮಾಚಾರವ? ನಮ್ದು ಏನೂ ಇಲ್ಲ, ಎಲ್ಲ ನೀನೇ ಹೇಳಬೇಕು. ಅಣ್ಣ ಇನ್ನು ಸಂಜೆ ಆದ ದಿನ ಬರೋದು? ಹ್ಞೂ ಸಂಜೆ ಆಯ್ತದೆ. ನೀನು ಬರ್ತಿದಿ ಅಂತ ಗೊತ್ತಿದ್ದಿದ್ರೆ ಅವ್ರು ನೆನ್ನೆ ರಜೆ ಕೇಳ್ಕೊ ಬರೋರಂತೆ. ಅದಕ್ಕೆ ಅವ್ರಿಗೆ ಗೊತ್ತಿಲ್ಲ, ನಾಳೆ ಬರ್ತೀನಿ ಗ್ಯಾರಂಟಿ ಅಂತ ಹೇಳ್ಬಿಟ್ಟವ್ರೆ. ಅದಕ್ಕೆ ಇವತ್ತು ಒಂದು ದಿವಸ ಹೋಗ್ಬಿಟ್ರು, ನಾಳೆ ಇನ್ನೊಂದು 2 ದಿವಸ ರಜೆ ಹಾಕ್ತೀನಿ ಅಂತ ಅಂತಿದ್ರು.
ಏ ಪರವಾಗಿಲ್ಲ ಬಿಡಿ, ಅವರು ಹೋಗಲಿ, ಹೋಗಿದ್ದು ಡ್ಯೂಟಿ ಏನಾದರೂ ಮಾಡ್ಕೊಂಡು ಬರಲಿ. ಸುಮ್ಮನೆ ನಮ್ಮಿಂದ ಯಾಕೆ ಅವ್ರು ರಜೆ ಹಾಕೋ ಕೂತ್ಕೊಳ್ಳೋದು.
ಏ ಬಿಡು ಪರತಿ, ಹೋಗಿದ್ದು ಬರ್ಲಿ. ಅಣ್ಣಂಗೆ ಯಾವತ್ತು ಫ್ರೀ ಆಯ್ತದೆ ಅವತ್ತೇ ಉಟ್ಕೊಳ್ಳಿ. ಪಾಪ ಅಣ್ಣನ ಹುಡ್ಕೊನಕ ಅದಕ್ಕೆ ನಾವು ಅಣ್ಣನ ಕಷ್ಟ ಅಣ್ಣಂಗೆ. ಇನ್ನು ನಿಮ್ಮ ಊರಿಂದ ಬಂದಿದ್ರೆ ಯಾರು? ಏ ಇಲ್ಲ ಇಲ್ಲ, ಇನ್ನು ಯಾರು ಊರಿಂದ ಬಂದಿಲ್ಲ. ನನ್ನ ಬಾ ಅಂತ ಕರಿತಿದ್ರು. ನವೀನ್ ನನಗೆ ಕೆಲಸ ಅಡುಗೆಲ್ಲ ಮಾಡ್ಕೊಡ್ಬೇಕಲ್ಲ, ಅಲ್ಲಿ ಹೊಂಟೋದ್ರೆ ಯಾರು ಮಾಡ್ಕೊಡೋರಿದ್ದರು? ಅದಕ್ಕೆ ಇಲ್ಲೇ ಉಳ್ಕೊಂಡಿವ್ನಿ. ಆಮೇಲೆ ಹೋಯ್ತೀನಿ, ಹೋದ್ರು ಒಂದು ದಿವಸ 2 ದಿವಸ ಜಾಸ್ತಿ ದಿನ ಉಳ್ಕೊಳಕ್ಕಿಲ್ಲ. ನವೀನನ್ಗೆ ಅಡುಗೆ ಮಾಡ್ಕೊಡ್ಬೇಕು. ಆಮೇಲೆ ಇಲ್ಲಾಂದರೆ ಓಟ್ಕಿಟ್ಲ ತಿನ್ಕೊಂಡು ಏನು ಗ್ಯಾಸ್ಟಿಕ್ಕು ಗ್ಯಾಸ್ಟಿಕ್ಕು ಅಂತ ಸಂಜೆ ಗಂಟೆ ಅಂತ ಇರ್ತಿದ್ದ. ಆಮೇಲೆ ಅವನಿಗೂ ಹೋಟ್ಲೂಟ ಜಾಸ್ತಿ ಅಡ್ಜಸ್ಟ್ ಆಯ್ತಾ ಇಲ್ಲ, ಸಣ್ಣ ಆಗ್ಬಿಡ್ತಾನೆ. ಇಲ್ಲ ಒಂಥರ ಸುಸ್ತು ಸುಸ್ತು ಅಂತಾನೆ. ಅದಕ್ಕೆ ಮನೇಲಾರು ಅಚ್ಚುಕಟ್ಟಾಗಿ ಅಡುಗೆ ಮಾಡ್ಕೊಡೋದ, ಬೆಳಗ್ಗೆಯಿಂದ ಸಂಜೆ ಗಂಟೆ ಕೆಲಸ ಮಾಡ್ಕೊಂಡಿರ್ತಾನೆ. ಒಂಚೂರು ಒಟ್ಕರು ಏನು ನೆಟ್ಟಿಗೆ ಬೇಡವಾ? ಅದಕ್ಕೆ ನಾನು ಹೋಗಿಲ್ಲ. ಇಲ್ಲೇನು ಕಡ್ದಾಗ ಕಟ್ಟಕ್ಕ ಕೆಲಸ ಇದ್ದದ, ಬರೀ ಅವ್ನಿಗೆ ಅಡುಗೆ ಮಾಡ್ಕೊಳ್ಳೋದು, ಇವನ್ನ ಮಗಿನ ನೋಡ್ಕೊಳ್ಳೋದು ಅಷ್ಟೇ ಕೆಲಸ ಅಲ್ವಾ. ಅದಕ್ಕೆ ಇಲ್ಲ ಇವ್ರಿ ಅವನು ಬಾ ಹೋಗಿದ್ದೀರಿ ಅಂತ ಕರಿತಾವಳೆ. ಆಮೇಲೆ ಅಲ್ಲಿಂದನೇ ಹೋಗಿದ್ದು ಬರ್ತಾನೆ, ಬಾ ಒಂದಷ್ಟು ದಿವಸ ಇದ್ಬಿಟ್ಟು ಬರುವೆ, ನೀನುವೇ ಬಂದು ಸುಮಾರು ದಿವಸ ಆಗೋದಲ್ಲ ಅಂತ ಅಂತಿತ್ತು. ಅದಕ್ಕೆ ನಾವು ಇನ್ನೇನು ಕೇಳೋದಕ್ಕೆ ಅಲ್ಲಿಂದ ದೂರ ಆಯ್ತದೆ ಓಕೆ ಅಂತಿತ್ತಲ್ಲ, ಅದಕ್ಕೆ ಸುಮ್ಮನೆ ಅದೇ. ಬೇಕಾದ್ರೆ ಹೋದರೆ ಒಂದು 4 ದಿವಸ ಅಲ್ಲೇ ಇರ್ತೀನಿ ಅಷ್ಟೇ, ಇನ್ನೇನು ಹೋಗೋಕ್ಕಿಲ್ಲ ಏನೋ ಅಷ್ಟು. ಸೂರ್ಯನ ಏನಾರು ತಿನ್ನೋದಿದ್ರೆ ಹೇಳಿ ಮಾಡ್ಕೊಟ್ಟನು, ನಾಚಿಸ್ಕ ಬೇಡ. ಏನಾದ್ರು ತಿನ್ನಕ್ಕೆ ಕುಣ್ಣಕ್ಕೆ ಜ್ಞಾನ ಆಗಿದ್ರೆ ಅವ್ರೇನು ಪರತಿ ತಿನ್ನೋದೇ ಎಲ್ಲಾನು ಮಾಡ್ಕೊಟ್ರೆ ಎಲ್ಲ ಅಂತ ತಿಂತಾರೆ ಕಂತಕೋ, ಹಂಗೇನು ಇಲ್ಲ, ಅದೇ ಬೇಕು ಇದೇ ಬೇಕು ಅನ್ನೋಕ್ಕಿಲ್ಲ, ಎಲ್ಲ ತಿಂತಾರೆ. ಏನು ಆಗದ್ ಮಾಡು, ಸುಮ್ಮನೆ ತಲೆ ಕೆಡ್ಸ್ಕೊಬೇಡ. ಅವನುವೇ ಏನೇನೋ ಮಾಡ್ತಾ ಕೂತಿದ್ಲು, ದೊಡ್ಡವನು ಏನೋ ಮಾಡ್ತಾ ಕೂತಿದ್ಲು, ನೀ ತಲೆ ಕೆಡ್ಸ್ಕೊಬೇಡ, ಅವ್ರು ಮಾಡ್ತಾರೆ ಬಿಡು, ಆರಾಮಾಗಿ ಏನು ನೋಡ್ಕೊಂಡಿರು. ಎಲ್ಲ ಚಿಕ್ಕವ ಅತ್ತೆನ ಮನ್ಗದೆ.
ಪಾರ್ವತಿ, ನಿಮ್ಮ ಅತ್ತೆ ಇದ್ದಾರಲ್ಲ, ಅವ್ರ ಜೊತೆ ಮಾತಾಡಬೇಕಿತ್ತು ನೀವು. ಅದೇ ರಾಖಿ ಮತ್ತು ಜೈನ್ ಮದುವೆ ವಿಚಾರನ.
ಸೂರ್ಯನ ಮಾತಾಡಿದ್ರೆ ಇವರು ಅತ್ತೆ ಕೋಪ ಮಾಡ್ಕೊತಾರೆ. ಅವಳಾಗ ಮಾತಾಡೋದು ನೋಡ್ರೆ ಅವ್ರಿಗೆ ಕೋಪ ಬಂದ್ಬಿಡದೆ. ಆ ಸುದ್ದಿ ಎತ್ತಕ್ಕೆ ಹಾಕಿಲ್ಲ, ಎತ್ತಿದ್ರೆ ಜಗಳ ತೆಗೆದ್ಬಿಡ್ತಾರೆ. ಅದಕ್ಕೆ ಮೇಲೆ ಅವರು ಬೇಜಾರಾಗ್ಬಿಟ್ಟವ್ರೆ. ಅದಕ್ಕೆ ಕೋಪದಲ್ಲಿ ಏನಾದ್ರು ಮಾಡ್ಗಿಟ್ಕೊಬಿಟ್ಟವ್ರು ಅಂದ್ಬಿಟ್ಟು ನಾವು ಏನು ಮಾತಾಡಿಲ್ಲ, ಸುಮ್ಮನೆ ಇವಿ ನೋಡೋಕ್ಕಾಗದೆ ಆಮೇಲೆ ಏನು ಮಾಡೋಕ್ಕಾಗ್ತದೆ ಅಂದ್ಬಿಟ್ಟು ಹುಸಿ ಅವರು ಸಮಾಧಾನ ಆಗಲಿ, ಆಮೇಲೆ ಏನಾದ್ರು ಎತ್ತಾರು ಮಾಡ್ಬೋದು. ಈಗಲೇ ಅವರೇ ಕೋಪದಲ್ಲಿ ಬೇಜಾರಲ್ಲ ಅವರೇ, ಏನಾದ್ರು ಹೆಚ್ಚು ಕಡಿಮೆ ಮಾಡ್ಕೊಂಡ್ಬಿಟ್ರೆ ಏನು ಮಾಡಿರಿ? ಆಮೇಲೆ ಅವತ್ತು ಹೆಚ್ಚು ಕಡಿಮೆ ಮಾಡ್ಕೊಳಕ್ಕೆ ಹೊಂಟೋಗಿದ್ರು. ಇನ್ನು ಸ್ವಲ್ಪ ನಾವಿಲ್ಲ ಅಂದಿದ್ರೆ ಎಷ್ಟೊತ್ತಿಗೆ ಅತ್ತೆ ಇರ್ತಿದ್ದಿಲ್ಲ.
ಏನು ಹೇಳ್ತಾ ಇದ್ದೀರಾ? ಸರಿ, ಒಂದು ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ.
ಅದಕ್ಕೆ ನಾನು ಊರಿಗೂ ಹೋಗಿಲ್ಲ, ಇನ್ನು ಸ್ವಲ್ಪ ದಿವಸ ಆಮೇಲೆ ಹೋಯ್ತೀನಿ. ಏನು ಇಲ್ಲಿ ಯಾರೂ ಇರೋಕ್ಕಿಲ್ವಲ್ಲ, ಅತ್ತೆ ಒಬ್ಬರೇ ಅಲ್ವ ಇರೋದು. ಅದಕ್ಕೆ ನಾನು ಎಲ್ಲಿಗೂ ಹೋಗಿಲ್ಲ ಬಿಡಿ. ನವೀನನು ಹೇಳ್ತು, ಹೋಗಿ ಏನಾರು ಮಾಡದ ಏನಾರು ಮುಟ್ಟದ ಕರ್ಕ ಬರದ ಅಂತ. ಅದಕ್ಕೆ ಬೈದ್ಬಿಟ್ರು. ಮತ್ತೆ ನವೀನನು ನನಗೂ ಬೈದೇ ಬಿಟ್ರು. ಸುಮ್ಮನೆ ಬಾಯಿ ಮುಚ್ಕೊಂಡಿರಿ, ಇದ್ರೆ ನನ್ನ ಜೊತೆಗಿರಿ, ಇಲ್ಲಾಂದರೆ ಸುಮ್ಮನೆ ಹೋಗಿ ನೀವು, ನಾನು ಬೇಜಾರು ಮಾಡಬೇಡಿ ಹಂಗೆ ಹಿಂಗೆ ಅಂದರು. ಅದಕ್ಕೆ ಸುಮ್ಮನೆ ಅತ್ತೆನೇ ಬೇಜಾರಾಗಿದ್ದಾಳ, ನಾವು ಏನಾರು ಒಂದು ಬೇಜಾರು ಮಾಡಬಾರ್ದು ಅಂದ್ಬಿಟ್ಟು ಸುಮ್ಮನೆ ನೈ ಮಗ, ನಿನ್ನ ಅಳಿಯನ್ಗೇನು ಜ್ಞಾನ ಇಲ್ವಾ? ನಿನ್ನ ಅಳಿಯನ್ಗಿರ್ಲಿ, ನಿನ್ನ ಮಗನ ನಿನ್ನ ಮಗ್ಳಿಗೆ ಜ್ಞಾನ ಇಲ್ವಾ? ಆ ಬಿತ್ರಿ ಜೊತೆ ಏನಂಗೆ ಎಲ್ಲಿ ಕಿಸ್ಕೊಂಡು ಮಾತಾಡ್ತಾ ಕೂತಿರೋದು? ಉರಿತದೆ ಆ ಮುಗಿ ನಿನ್ನೆ ಹೆಂಗೇನು ತೊಡೆ ಮೇಲೆ ಕಸ ಕೂರ್ಸ್ಕೊಂಡವನಲ್ಲ, ಅಷ್ಟು ಒಳ್ಳೆ ಬಟ್ಟೆ ಹಾಕೋನ ಅಷ್ಟು ದುಡ್ಡು ಕೊಟ್ಬಿಟ್ಟು ಎಲ್ಲಿ ಏತ್ ಕಿತ್ಬಿಟ್ರೆ ಏನು ಕಷ್ಟ ಏನು ಅಂತ ಏತ್ ಕಿತ್ಬಿಟ್ರೆ ಹಾಳಾದ್ದು ಹುಚ್ಚ ಹೋಯ್ತದೆ. ಕೂರ್ಸ್ಕೊಂಡ ತಕ್ಷಣವೇ ಏತ್ ಬಿಡ್ತದೆ. ಏನು ಗೊತ್ತಾಯ್ಕಿಲ್ವಾ ಅಂತ ಒಳ್ಳೆ ಬಟ್ಟೆನ ಹಾಳು ಮಾಡಕ್ಕೆ ಹಿಡ್ದಕ್ಕೆ ಕೂರ್ಸ್ಕೊಂಡು ಕೂತವನಲ್ಲ, ಸರಿಯಾಗಿ ಬರ್ತದೆ ಬಾಯಿಗೆ ಮಾತ್ರವಾ. ಏನು ಬುದ್ಧಿ ಬೇಡವಾ ಒಂಚೂರಾರುವೆ ಬುದ್ಧಿ? ಹೇಳಿದ್ರೆ ನನಗೆ ಬೊಯ್ಯಕ್ಕೆ ಆಡಕ್ಕೆ ಬದ್ದಿದ್ರಿ. ನಿನ್ನ ಮಗಳು ನೋಡೋಗು, ಆ ಮುಂಡೆ ಜೊತೆ ಹೆಂಗೆ ಹಲ್ಕಿಸ್ಕೊಂಡು ನಿಂತೀರ, ಚಂದ ನೋಡು, ಚಂದ ಬಾ ಹೋಗಿ ಬುದ್ಧಿ ಹೇಳು. ಹೇಳ್ ಕಳ್ಸೀನಿ, ಸುಮ್ಮನೆ ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇರೋಳನ್ನ ತಲೆ ಮೇಲೆ ಕೂಸ್ಕೊಬೇಡ, ಅವಳ ಮುಗಿನ ಎತ್ಕ ಕರ್ಕೊಬೇಡ ಅಂತ. ಇಬ್ರು ಹಲ್ಗಿಲ್ ಬಿಟ್ಕೊಂಡು ಮೂರು ಜನನುವೆ ಏನಲ್ಲಿ ಆಟೆ ಹೊಡಿತಾ ಕೂತೀರ, ಚಂದ ನೋಡು. ಅಲ್ಲ ಕಣೆ, ಮನೆ ಹೊಳಿಗೆ ಬಂದ್ಮೇಲೆ ಹೆಂಗೆ ಮರ್ಯಾದೆಯಿಂದ ಇರಬೇಕು, ಹೆಂಗೆ ಮಾತಾಡ್ಸ್ಬೇಕು ಅನ್ನೋದು ಕಾಣ್ದಾನೆ. ಎಲ್ಲ ಜೊತೆ ಕುತ್ಕೊಂಡು ಆಟೆ ಹೊಡಿತಾವ್ರಲ್ಲ, ಯಾವ ಮರ್ಯಾದಸ್ಲು ಕೆಟ್ಟೋದ್ಲಿ ಇವಳು? ಏನ್ ಸಾಕಾಯ್ತು ನಾನುವೇ ಮನೆ ಹಾಳು ಮುಂಡೆಗೆ. ಹೋಗ್ಬೇಡ, ಮರ್ಯಾದಿಂದ ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇರೋದು ಕಲಿ ಅಂತವ. ಏನ್ ದುಡ್ಡು ಕಾಸಿರೋರು ಅಲ್ವಾ, ಅದಕ್ಕೆ ಹೋಗಿ ಅದಿ ಕಳಕ ಹೋಯ್ತಾಳೆ. ನೈಸನಿ ಮುಂಡೆ, ಪಾರ್ವತಿ ಮುಂಡೆ, ನೆಟ್ಟಿಗೆ ನೆರವಾಗಿದ್ದಾಳ ಅವಳು. ಲೋಪರ್ ಮುಂಡೆ, ಥೂ, ಅವಳು ಎತ್ತಿಗೆ ಬೆಂಕಿ ಹಾಕ. ನನ್ನ ಮಗನ ಜೀವನ ಹಾಳು ಮಾಡ್ಬಿಟ್ಟು ಹಾಳು ಮಾಡ್ತಾವ. ಅದು ಸಾಕಾಗಿಲ್ಲ ಅನ್ಬಿಟ್ಟು ಕೂತಿರೋ ಚಂದ ನೋಡು. ಈ ಹಾಳಾದ್ದು ನಂದಿನಿ ಹೇಳಿದ ಮಾತು ಕೇಳಕ್ಕಿಲ್ಲ, ಕರೆದ್ರುವೆ ಏನ್ ಜ್ಞಾನ ಇಲ್ಲ ಕುತ್ಕೋತಾಳೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.